ಹಾಯ್ ಮಾಡಿ. ಸಂಡೇ ಸ್ಪೆಷಲ್ ನಮ್ಮ ಸುಬ್ಬು ಅಳೋದ್ರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಆಯ್ ಏ ಆಫ್ ಮಾಡು. ಬೆಳಗ್ಗೆ ಎದ್ದು ನಮ್ಮ ಮನೆಗೆ ಸೀನ್ಸ್ ಇದ್ದು. ಏಯ್ ಆಫ್ ಮಾಡು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇಲ್ಲಿ ಸುಬ್ಬು ಅವರಣ್ಣ ಗಬ್ಬು ಇಬ್ಬರು ಬೆಳಗ್ಗೆಯಿಂದ ಜಗಳ ಆಡ್ತವ್ರ ಮನೆಯಲ್ಲಿ. ಇಂದೊಂಥರ ಜಗಳ, ಅವನದು ಅವ್ರ ತಾತನ ಮೇಲೆ ಜಗಳ. ಅವ್ರ ತಾತಂಗೆ ಹೊಡೆದ್ಬಿಟ್ಟು ಓಡಿಸ್ಬಿಟ್ಟವನೆ. ಯಾಕೆ ಹೊಡೆದಿದ್ದು ತಾತಂಗೆ?
ಬೈತೈತೆ ಅದಕ್ಕೆ.
ಹೊಡ್ತ ನಮ್ಮ ಮಾವಂಗೆ ಪಾಪ. ಸೊ ನಮ್ಮ ಮಾವ ಇನ್ನೇನು ಟ್ರಿಪ್ ಹೋಗ್ತಾ ಇದ್ದಾರೆ ಅಯೋಧ್ಯೆಗೆ. ಸೊ ಅದಕ್ಕೆ ರೆಡಿ ಮಾಡ್ಕೊಳಕ್ಕೆ ಬೆಳಗ್ಗೆನೇ ಹೋದ್ರು ಅಷ್ಟೇ. ಅಲ್ಲಿ ನೋಡ್ಕೊ ಅಮ್ಮ, ಮಾವ ಯಾವಾಗಮ್ಮ ಟ್ರಿಪ್ ಹೋಯ್ತಾ ಇರೋದು?
28ಕ್ಕೆ.
28, ಒಂದು ವಾರ ಫುಲ್ಲು ಅಯೋಧ್ಯ, ಇದು ಕಾಶಿ, ಬರ್ಸಾನ ಇಲ್ಲಿಗೆಲ್ಲ ಹೋಗ್ತಾ ಇರೋದು. ನಮ್ಮತ್ತೆ ಇವತ್ತು ಸಂಡೇ ಸ್ಪೆಷಲ್ ಬಿರಿಯಾನಿ ಮಾಡ್ತಾ ಇದ್ದಾರೆ.
ಬಿರಿಯಾನಿ
ಅಲ್ಲಿ ಚಿಕನ್, ಅದೇನಕ್ಕಮ್ಮ ಚಿಕನ್?
ಇದು ಕಬಾಬ್ಗೆ. ಇದು ನಮ್ಮ ಯಜಮಾನ್ರು ಬಿರಿಯಾನಿ ತಿನ್ನಲ್ಲ ಅಂತಾರೆ, ಅವ್ರಿಗೆ ಮುದ್ದೆ ಮಾಡ್ಬೇಕು.
ಮುದ್ದೆ ಮಾಡೋಕ್ಕೆ ಎಲ್ಲ ತೆಗ್ದಿಟ್ಟಿರೋದು. ಟೈಮ್ ಆಗೋಗಿದೆ ಇವಾಗ.
ಟೈಮ್ ಆಗೋಯ್ತು.
ನಾನು ಇವಾಗ ಕಾಯಿ ಹಾಲು ರುಬ್ಕೊಡ್ಬೇಕು ಅಷ್ಟೆ. ಸಂಡೇ ಅಂದಮೇಲೆ ನಮ್ಮ ಮನೇಲಿ ಸ್ವಲ್ಪ ನಾನ್ ವೆಜ್ ಜಾಸ್ತಿನೇ. ಸೊ ಇವತ್ತು ಎಲ್ಲ ಬೆಳಗ್ಗೆನೇ ಎದ್ದು ರೆಡಿ ಮಾಡಿದ್ದೆ. ಅಂದರೆ ಸುಬ್ಬು ಎದ್ದೇಳಷ್ಟರಲ್ಲೇ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಿರಿಯಾನಿಗೇನೆಲ್ಲ ಹಾಕ್ತೀವಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಟ್ಟಿದ್ದೆ. ಸೊ ಕಾಯಿ ಸುಲಿಯೋರೊಬ್ಬರು ಇರಲಿಲ್ಲ. ಸೊ ಅದಕ್ಕೆ ಕಾಯಿ ಒಂದನ್ನು ಲೇಟಾಗಿ ತುರಿದು ಕಾಯಿ ಹಾಲನ್ನು ಮಾಡಿಟ್ಟರೆ ನಮ್ಮತ್ತೆ ಎಲ್ಲ ಹಾಕ್ಬಿಟ್ಟು ಬಿರಿಯಾನಿ ಮಾಡ್ತಾರೆ. ಸೊ ಯೂಶ್ವಲಿ ನಮ್ಮನೆ ಬಿರಿಯಾನಿ ಮಾಡುವಾಗ ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ, ನಮ್ಮತ್ತೆ ಮಾಡ್ತಾರೆ ಅಷ್ಟೇ. ಸೊ ಮಧ್ಯಾಹ್ನಕ್ಕೆ ಅಗೈನ್ ಚಿಕನೇ ಸ್ವಲ್ಪ ಎತ್ತಿಟ್ಟಿದ್ವಲ್ಲ, ಸೊ ಅದನ್ನೇ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ನಮ್ಮನೇಲಿ ಬಿರಿಯಾನಿ ಮಾಡಿದ್ರೆ 2 ಟೈಮ್ಸ್ಗೆ ಆಗೋಂಗೆ ಮಾಡ್ತೀವಿ. ಮತ್ತು ರಾತ್ರಿ ಹೊತ್ತು ನಾನಾಗಲಿ ನಮ್ಮ ಮನೆಯವರಾಗಲಿ ಊಟ ಮಾಡಲ್ಲ. ಸೊ ಅದಕ್ಕೆ 2 ಟೈಮ್ಸ್ಗೆ ಎಷ್ಟಾಗುತ್ತೋ ಅಷ್ಟೇ. ಮತ್ತು ಉಳಿದಿರೋದನ್ನು ರಾತ್ರಿಗೆ ಯಾರೆಲ್ಲ ಊಟ ಮಾಡ್ತಾರೋ ಅವ್ರಿಗೆ ಅಂತ ಹಂಗೆ ಎತ್ತಿಟ್ಟಿರ್ತೀವಿ. ಸೊ ಇಲ್ಲಿ ಬಿರಿಯಾನಿ ಆಗಿತ್ತು. ಇಲ್ಲಿ ನಾನು ಈರುಳ್ಳಿ, ಕೊತ್ತಂಬರಿ, ಸೌತೆಕಾಯಿ ಹಾಕ್ಕೊಂಡು ಮೊಸರು ಬಜ್ಜಿ ಮಾಡಿಕೊಂಡೆ. ಹಾಗೆ ಕಬಾಬ್ ಕೂಡ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಎಲ್ಲ ಊಟ ಮಾಡ್ತಾಯಿದ್ದಾರೆ. ಕಬಾಬ್ ಆದಂಗೆ ಆದಂಗೆ ಖಾಲಿ ಆಗ್ತಾಯಿತ್ತು. ಸೊ ನಮ್ಮನೇಲಿ ಏನಂದರೆ ಬಿರಿಯಾನಿ ದಿನ ಕಬಾಬ್ ಇರಲೇಬೇಕು, ಅಥವಾ ನಾನ್ ವೆಜ್ ಡೇ ದಿನ ಕಬಾಬ್ ಇದ್ರೇ ಅದು ಕಂಪ್ಲೀಟ್ ಅಂತ ಅನಿಸೋದು. ಸೊ ಅದಕ್ಕೆ ಹಾಗೆ ನಾವು ಬರ್ತಡೇಗೆ ಸುಬ್ಬುಗೆ ಒಂದು ಕಡ ಮಾಡೋಕ್ಕೆ ಹಾಕಿದ್ದೀವಿ ಅಂತ ಹೇಳಿದ್ದೆ ನಿಮಗೆಲ್ಲ. ಬಟ್ ಅದನ್ನು ನಾನು ಯಾವುದೇ ವ್ಲಾಗಲ್ಲಿ ತೋರಿಸಿರಲಿಲ್ಲ.
ಹಾಗೆಯೇ ನಾನು ಬರ್ತಡೇಗೆ ಮುಂಚೆನೇ ಮಾಡೋಕ್ಕೆ ಹಾಕಿದ್ದಿದ್ದರಿಂದ ಅದಾದಮೇಲೂ ಕೂಡ ಬರ್ತಡೇಗೆ ಮುಯ್ ಕಾಸು ಬಂದಿತ್ತಲ್ಲ, ಅದನ್ನೆಲ್ಲ ಸೇರಿಸಿ ಸ್ವಲ್ಪ ದೊಡ್ಡದಾಗಿ ಮಾಡಿಸಿದ್ದೀವಿ. ಬಟ್ ಇವಾಗ ಅವನಿಗೆ ಸ್ವಲ್ಪ ತೀರಾ ದೊಡ್ಡದಾಗುತ್ತೆ, ಇನ್ನೊಂದು ವರ್ಷ 2 ವರ್ಷ ಹೋದರೆ ಸರಿ ಹೋಗುತ್ತೆ. ಸೊ ಅದಕ್ಕೆ ಯಶು ಹತ್ರನೂ ಈ ಥರದ್ದು ಆಲ್ರೆಡಿ ಮಾಡಿಸಿರೋ, ಅಂದರೆ ಅವ್ರ ಅಪ್ಪಂಗೆ ಮಾಡಿಸಿರೋದು ಅವ್ನಿಗಾಗತ್ತೆ ಅಂತ ಹೇಳಿ ಅವನಿಗೆ ಚಿಕ್ಕದಾಗಿ ಮಾಡಿಸಿದ್ವಿ. ಮತ್ತು ಅವ್ರ ಅಪ್ಪನ ಹತ್ರನೂ 2 ಬ್ರಾಸ್ಲೆಟ್ ಇರೋದ್ರಿಂದ ಅದನ್ನು ಯಶುಗೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೀವಿ. ಯಶು ದೊಡ್ಡವನಾಗೋವರೆಗೂ ನಮ್ಮ ಮನೆಯವರೇ ಹಾಕೋತಾರೆ ಅಷ್ಟೇ. ನಾವು ಫಸ್ಟಿಗೆ 10 ಗ್ರಾಮ್ಸ್ಗೆ ಮಾಡೋಕ್ಕೆ ಹಾಕಿದ್ವಿ. ಅದಾದಮೇಲೆ ಮುಯ್ ಕಾಸೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ 15 ಗ್ರಾಮ್ಸ್ಗೆ ಮಾಡಿಸಿದ್ವಿ. ಇದು 15ರಿಂದ 16 ಗ್ರಾಮ್ ಬರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಡಿಸೈನ್ ಚೆನ್ನಾಗಿ ಬಂದಿದೆ. ಸುಬ್ಬು ಕೈಗೆ ಚೆನ್ನಾಗಿ ಕಾಣುತ್ತೆ, ಬಟ್ ದೊಡ್ಡದಾಗುತ್ತೆ ಅಂತ ನಾನು ಈಗಲೇ ಹಾಕಲ್ಲ. ಹಾಕಿದ್ರೂ ಅದು ಬಿದ್ದು ಬಿದ್ದು ಹೋಗುತ್ತೆ. ರಿಂಗ್ಸು ಮತ್ತು ಚೈನ್ ಮಾತ್ರ ಹಾಕ್ತೀನಿ ಸುಬ್ಬುಗೆ. ಇದನ್ನು ನಾನು ಮಾಮೂಲಿ ನಮ್ಮ ಅಣ್ಣ ಕೊಡ್ಸಿರೋ ಬ್ರೆಸ್ಲೆಟ್ ಒಂದಿದೆ, ಅದನ್ನು ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಯಾಕೆ ರೆಕಾರ್ಡ್ ಮಾಡಿದೆ ಅಂದರೆ, ನನಗೆ ಸ್ವಲ್ಪ ಇಶ್ಯೂಸಿಂದ ನಾನು ಇದನ್ನು ಅಟ್ ಪ್ರೆಸೆಂಟ್ ಪ್ಲೆಡ್ಜ್ ಮಾಡ್ತಾಯಿದ್ದೆ. ಸೊ ಹಾಗೆ ವೀಡಿಯೋ ರೆಕಾರ್ಡ್ ಮಾಡಿಲ್ಲ ಅನ್ನಿಸ್ತು, ಅದಕ್ಕೆ ಈ ಕ್ಲಿಪ್ಪಿಂಗ್ನ ರೆಕಾರ್ಡ್ ಮಾಡಿಕೊಂಡೆ. ಶುಭ, ಡಾಗ್ ಯಾವುದು? ಡಾಗು ಎತ್ಕೋ, ಡಾಗ್ ಎತ್ಕೋ, ಎತ್ಕೋ, ತೋರ್ಸು ಡಾಗ್ ಯಾವುದು, ಎತ್ಕೋ.
ಎತ್ಕೊಬಿಡು.
ಇಲ್ಲಿ ತೋರ್ಸು ನಂಗೆ.
ಅಮ್ಮಂಗೆ.
ಅಮ್ಮಂಗೆ ತೋರ್ಸು. ಎಲ್ಲಿ ತೋರ್ಸು? ಕೋಕ ಯಾವುದು? ಕೋಕ.
ಕೋಕ ಎತ್ಕೊಬಿಡು, ಕೋಕ. ಆ ಕೋಕ ಎತ್ಕೊ ಇದು. ಕೋಕ ಕೋಕ.
ಕೋಕ ಯಾವ್ದಮ್ಮ?
ಎತ್ಕೊಬಿಡು.
ಎತ್ಕೋ ಕೋಕ, ಎತ್ಕೋ, ಎತ್ಕೋ ಕೋಕ. ಎಲ್ಲೋಯ್ತು ಕೋಕ? ತೋರ್ಸು. ಕೋಕ ಎಲ್ಲೋಯ್ತಮ್ಮ? ಬಿಡ ನೀನು. ಯಶು ಸರಿ ಇಲ್ಲ ನಮ್ಮ ಯಶು. ಕೋಕ ಎಲ್ಲಮ್ಮ? ಕೋಕ ಎತ್ಕೋ, ಕೋಕ ಇಡ್ಕೋ, ಇಡ್ಕೋ, ಕೋಕ ಇಡ್ಕೋ. ಅದೇ ಕೋಕ ಇಡ್ಕೋ.
ಎತ್ಕೋ.
ಅದ್ ಕೋಕನಾ? ಸುಬ್ಬ, ಅಲ್ಲೈತ ಕೋಕ? ಕೋಕ, ದೊಡ್ಡ ಕೋಕ ಎಲ್ಲಿ? ಎಲ್ಲಿ?
ಕೋಕ.
ಕೋಳಿ ಇಲ್ಲ.
ಎತ್ಕೋ ಕೋಳಿ, ಕೋಳಿ ಎಲ್ಲ ಕೋಳಿ.
ಕೋಳಿ.
ಎತ್ಕೋ ಕೋಳಿ, ಪಪ್ಪಂಗ್ ಕೊಟ್ಬಿಡು ಎತ್ಬಿಟ್ಟು.
ಎತ್ಕೊಂಡ್ ಪಾಪಂಗ್ ಕೊಟ್ಬಿಡು ಕೋಳಿನ.
ಕೋಳಿ ಎತ್ಕೊಳ್ಳೆ.
ಕೋಳಿ ಕೋಳಿ ಕೋಳಿ.
ಕೊಕ್ಕೋ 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 ಎತ್ಕೋ. ಎಲ್ಲಿ ಕೊಕ್ಕೋ ಕೊಕ್ಕೋ? ಎತ್ಕೋ.
ಎತ್ಕೋ.
ನೀನ್ ಹೇಳಿ.
ಜನ ಇಲ್ಲದ್ ನೋಡ ಇಲ್ಲಿ ಕೋಳಿ ಕೋಳಿ ಅಲ್ಲಿ ಎತ್ಕೋ.
ಎತ್ಕೋ ಅದು ಪಪ್ಪಂಗೆ.
ಕೋಳಿ ಎತ್ಕೋ, ಕೋಳಿ ಕೋಳಿ ಇಲ್ಲಿ.
ಕೋಕ.
ಕೋಳಿ ಕೋಳಿ ಕೋಳಿ. ಎತ್ಕೋ ಕೋಳಿ.
ಹಾ, ಎತ್ಕೋ.
ಕಚ್ಚುತ್ತದ. ಕೋಕ ಎಲ್ಲಮ್ಮ? ಕೋಕ ಇಟ್ಕೋ, ಕೋಕ ಇಟ್ಕೋ.
ಎತ್ಕೊಬಿಡು.
ಎತ್ಕೊಡು ನಂಗೆ ಕೋಕ. ಕೋಕ ಎಲ್ಲೈತೆ? ಅದಲ್ಲ, ಕೋಕ ಎತ್ಕೊಡು.
ಕೋಕ. ಕೋಳಿ ಎತ್ಕೊಡು ಕೋಳಿ.
ಹ್ಮ್.
ಕೈ ಅದು.
ಅವನೇ ಬತ್ತವನೇ.
ನೀನೇನ್ ಕೋಕನ?
ಸುಬ್ಬು.
ಕೋಕ ಎತ್ಕೋ, ಕೋಕ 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 ಕೋಕ.
ಕೋಕ ಅದು ಬಂಗಾರಿ. ಎತ್ಕೊ ಮತ್ತೆ.
ಎತ್ಕೋ.
ಕೊಡು.
ಆ ಕಡೆ.
ಎಲಿಫೆಂಟ್ ಯಾವ್ದು? ಎಲಿಫೆಂಟ್?
ಎಲಿಫೆಂಟ್ ಯಾವುದು?
ತೋರ್ಸು ಮಗಿಗೆ, ಎಲಿಫೆಂಟ್ ಯಾವ್ದು?
ಎಲಿಫೆಂಟ್ ಯಾವುದು?
ಎಲಿಫೆಂಟ್ ಯಾವ್ದಪ್ಪ?
ಎಲಿಫೆಂಟ್ ಯಾವುದು?
ನಮ್ಮ ಯಶು. ಎತ್ಕೋ ಎಲಿಫೆಂಟು. ಅದೇ ಎತ್ತಿಕ್ತಾನೆ. ಎತ್ಕೊ ಮನೆ, ಎಲಿಫೆಂಟ್ ಎತ್ಕೊ ಮನೆ, ಎಲಿಫೆಂಟ್ ಎತ್ಕೋ.
ಎಲಿಫೆಂಟ್ ಎತ್ಕೋ. ಅಮ್ಮ, ಅದೇನು ಎಮ್ಮೆನಾ?
ಯಾ ಕಡೆ. ಅಪ್ಪ, ಎಲಿಫೆಂಟ್ ಎತ್ಕೊ ಮನೆ, ಎಲ್ಲ ಮನೆ. ಓ, ಎತ್ಕೋ.
ಎತ್ಕೋ.
ಪಪ್ಪಂಗೆ ಕೊಟ್ಬಿಡು, ಅಣ್ಣಂಗೆ ಕೊಟ್ಬಿಡು, ಅಣ್ಣಂಗೆ.
ಹಾ, ಕೊಡು.
ರ್ಯಾಬಿಟ್, ರ್ಯಾಬಿಟ್ ಯಾವುದು ಅಂತ ಅಂತ. ರ್ಯಾಬಿಟ್ ಎಲ್ಲೋ? ಅಂಬ ಇಲ್ಲಮ್ಮ, ಅಂಬ.
ಎಲ್ಲಿ ಅಂಬ?
ಅಂಬ.
ಅಂಬ ಎಲ್ಲಿ? ಎಲ್ಲ ಅಂಬ ಎತ್ಕೋ, ಎತ್ಕೊಬಿಡು ಅಂಬನ.
ಏ, ಗುಡ್ ಬಾಯ್. ಅಂಬನ ಅಣ್ಣಂಗೆ ಕೊಟ್ಬಿಡು ಅಂಬ.
ಕೊಡು.
ಕ್ಲಾಪ್ ಕ್ಲಾಪ್ ಮಾಡ್ಬಿಡು ಜನ.
ಆ ರ್ಯಾಬಿಟ್ ಎತ್ಕೊಬಿಡು, ರ್ಯಾಬಿಟ್.
ರ್ಯಾಬಿಟ್ ಯಾವ್ದಮ್ಮ? ಮೊಲ, ಮೊಲ ಯಾವುದು? ಮೊಲ ಯಾವುದು ಬಂಗಾರಿ? ತೋರ್ಸು ಮೊಲ ಎಲ್ಲಿ?
ಎತ್ಕೊಬಿಡು ಮೊಲನ. ಮೊಲ ಎತ್ಕೊ ಮೊಲ.
ಅದು ಸಿಂಹ ಅಮ್ಮ, ಇದು ಸಿಂಹ. ಲಯನ್, ಲಯನ್.
ಮೊಲ ಎತ್ಕೊ ಮೊಲ. ಅದ್ರ ಪಕ್ಕನೇ ಐತೆ ಮೊಲ.
ನನ್ಗೆ ಗೊತ್ತಾಗಲ್ಲ ಇರೋ ಇನ್ನ ಪಾಪ. ಓನು ಅದು? ಕ್ಯಾಮಲ್, ಒಂಟೆ.
ಇಲ್ಲಿ.
ಇದು ಇಷ್ಟೊಂದು ತೂಕ ಅದೇ ಅಂತಾನೆ ಗೊತ್ತಿಲ್ಲ ನನಗೆ. ಏನೋ ಒಂಥರ ಬೆಂಡು ಅಂತ ಅಂದ್ಕೊಂಡಿದ್ದೆ ಲಾಸ್ಟ್ ಟೈಮು. ಚೆನ್ನಾಗಿ ಏಟ್ ಬೀಳ್ತದೆ ಅಲ್ವೇನು ಶುಭ? ಅಲ್ಲೇನಾ?
ನೋಡಿ ಫ್ರೆಂಡ್ಸ್, ಭಾನುವಾರ ಹೇಗಿದ್ದು ಇಷ್ಟೊತ್ತು?
ಕ್ರಿಕೆಟ್.
ಕ್ರಿಕೆಟ್.
ಗೋಪಳ್ಳಿ.
ಡೌ.
ಡವ್ವು. ನಾನು ಏನ್ ಅನ್ಕೊಂಡಿದ್ದೆ, ಸ್ಪೋರ್ಟ್ಸ್ ನ ಪರ್ಸನ್.
ಓ ಮೈ ಗಾಡ್.
ಆಡ್ತಾರೆ ನನ್ನ ಮಗ ತಾನೆ.
ನಮ್ ಸುಬ್ಬುನು ನಗ್ತಾವನೆ. ಮಾಡ್ಬಿಡಮ್ಮ.
ನನ್ ಮಗನೇ ನೀನು ಬೆಳಗ್ಗೆ ಎದ್ದೆ.
ಸರಿ, ಸ್ಪೋರ್ಟ್ಸ್ ಅಲ್ಲಿ ಎರಡು ಕ್ವಶನ್ ಕೇಳ್ತೀನಿ.
ಏನು?
ಕ್ರಿಕೆಟ್ ಅಲ್ಲಿ ಎಷ್ಟು ಜನ ಆಡ್ತಾರೆ?
15 ಜನ. 10 ಜನ, 10.
ಕಬಡ್ಡಿಲಿ ಎಷ್ಟು ಜನ ಆಡ್ತಾರೆ?
7 ಜನ.
ವಾಲಿಬಾಲ್?
ವಾಲಿಬಾಲ್ 9 ಜನ.
9 ಜನ ಆಡ್ತಾರೆ.
7 8 ಇರಬೇಕು.
7, 8. ಅದು ಗೆಸ್ಸು. ಫುಟ್ಬಾಲು?
ಸೇಮ್.
ಸೇಮ್.
ವಾಲಿಬಾಲ್ ಅಲ್ಲಿ 6 ಜನ ಆಡ್ತಾರೆ.
ಸರಿ, ಬ್ಯಾಸ್ಕೆಟ್ ಬಾಲಲ್ಲಿ ಎಷ್ಟು ಜನ?
ಇಬ್ರೇ.
ಇಬ್ಬರೇ. ಬ್ಯಾಸ್ಕೆಟ್ ಬಾಲು?
11 ಜನ.
ಅದರಲ್ಲೂ 11 ಜನ. ಸರಿ.
ಸರಿ, ನಾನೊಂದು ಪ್ರಶ್ನೆ ಕೇಳ್ತೀನಿ.
ಹೇಳು. ಕೇಳು.
ಕ್ರಿಕೆಟ್ ಕೋರ್ಟ್ ಇರುತ್ತಲ್ಲ, ಪಿಚ್ಚು, ಅದೆಷ್ಟು ಸೆಂಟಿಮೀಟರ್ ಇರುತ್ತೆ?
ಹಾಂ. ಹ್ಞೂ. ಸೆಂಟಿಮೀಟರ್. ನಾನೇನು ಅಂಪೈರಾ ಇಲ್ಲ?
ಮತ್ತೆ ಇನ್ನೇನು ಕ್ರಿಕೆಟ್ ಅದೇ ಬರೀ ನಾವು ಸ್ಪೋರ್ಟ್ಸ್ ಪರ್ಸನ್ ಅಂದ್ರೆ ತಿಳ್ಕೊಂಡಿರ್ಬೇಕು.
ನಾನು ಸ್ಪೋರ್ಟ್ಸ್ ಪರ್ಸನ್. ನಾನು ಕ್ರಿಕೆಟ್ ಆಡೋದು ಅಷ್ಟೇ ನಮ್ಗೆ ಗೊತ್ತಿರೋದು. ಅದು ಪಿಚ್ ಎಷ್ಟಿರ್ತದೆ, ಎಷ್ಟು ಬಾಲ್ ಇರ್ತವೆ, ಆಮೇಲೆ ರೂಲ್ಸ್ಗಳ ಬಗ್ಗೆ.
ಹೋಗ್ಲಿ, ಕಬಡ್ಡಿ ಕೋರ್ಟ್ ಎಷ್ಟು ಸೆಂಟಿಮೀಟರ್ ಇರುತ್ತೆ? ಅದೆಲ್ಲರಿಗೂ ಗೊತ್ತು.
ರೂಲ್ಸ್.
ಏ, ಕ್ರಿಕೆಟಲ್ಲಿ ಎಷ್ಟು ಬಾಲ್ ಇರುತ್ತೋ?
3 ಬಾಲ್.
ಮೂರು.
ಕ್ರಿಕೆಟ್ ಅಲ್ಲಿ 110 ಬಾಲ್.
ಏಯ್, ಆಡುವಾಗ ಎಷ್ಟು ಬಾಲ್ ಹಾಕ್ತಾರೆ?
10 ಬಾಲ್. ಮೂರು.
3
ಏಯ್, ಸುಮ್ಮನೆ ಇರು ಪಾಪ, ಕನ್ಫ್ಯೂಸ್.
ಅಲ್ಲ, 1.
ನೀನು ನೀನು ಹೇಳು. ಹೇಳು, ಎಷ್ಟು ಬಾಲ್ ಇರ್ತವೆ?
ಒಂದೇ ಬಾಲು.
ಒಂದೇ.
ಒನ್ ಅಂತ ಹೇಳ್ಬಿಡು ಜನ.
ಯಾವ್ಯಾವ ಬಾಲಲ್ಲಿ ಆಡ್ತಾರೆ?
Mickey ball, tennis ball,
Tennis ball okay, ಅದು ಓಕೆ. ಹಾಂ, ಯಾವ?
cork ball.
ಕಾರಿಕ್ ಬಾಲ್.
ಆಮೇಲೆ?
ನಾವು ಚಿಕ್ಕ ವಯಸ್ಸಲ್ಲಿ ಕಾರಿಕ್ ಬಾಲ್ ಅಂತ ಅದೇ ಸೀಗೆಕಾಯಿ ಮಾಡೋದು ಬರ್ತಿತ್ತಲ್ಲ ಅದನ್ನು.
ಲೆದರ್ ಬಾಲಲ್ಲಿ ಆಡೋದು ಇಂಟರ್ನ್ಯಾಷನಲ್ ಕ್ರಿಕೆಟ್.
ನಮ್ಮ ಯಜಮಾನ್ರು ಇವತ್ತು ಫುಲ್ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದಾರೆ ಫ್ರೆಂಡ್ಸ್.
ಸಂಡೇ ಅಲ್ವಾ, ಅದಕ್ಕೆ.
ಫುಲ್ ಸ್ಪೋರ್ಟ್ಸ್ ಬಗ್ಗೆ ಮಾತಾಡ್ತಿರೋದು ಅಲ್ಲ ಶುಭು.
ಇವಾಗ ಕಟ್ಕೊಂಡಾಗಿಂದ ನಂದು ಇದೇ ಸ್ಪೋರ್ಟ್ಸ್ ಎಲ್ಲ ಹಾಳಾಗೋಯ್ತು. ಮನೇಲೆ ನಡೀತದಲ್ಲ ಸ್ಪೋರ್ಟ್ಸ್.
ಓಕೆ, ಆಯ್ತು.
ಸೂಪರ್ ಕಲ್ಲಂಗಡಿ ಹಣ್ಣು.
ಕಲ್ಲಂಗಡಿ, ಕಲ್ಲಂಗಡಿ ಅಲ್ಲ, ಕಲ್ಲಂಗಡಿ, ವಾಟರ್ ಮೆಲನ್,
ಇವಾಗ ಕಲ್ಲಂಗಡಿ. ನೀನು ಇಂಗ್ಲೀಷ್ ಹೇಳ್ಬೇಡ. ನಾವು ಹಳ್ಳಿ ಜನಗಳು, ನಾವೇನಿದೆ
ಕಲ್ಲಂಗಡಿ ರಿಯಲ್ ಅಡಿ.
ಕಲ್ಲಂಗಡಿ.
ಹಾ.
ಹ್ಞೂ, ಕಲ್ಲಂಗಡಿ, ಕಲ್ಲಂಗಡಿ ಅಂತಾನೆ ಅನ್ನೋದು. ನೋಡಿ, ಇದು ಬ್ಲ್ಯಾಕ್ ಆಯ್ತಲ್ಲ, ಇದು ಚೆನ್ನಾಗಿರ್ತದೆ ಟೇಸ್ಟು. ಇನ್ನೊಂದ್ ಥರ ಬರ್ತದೆ ನೋಡಿ.
ವೈ.
Green ಮತ್ತೆ ವೈಟು.
ಹಾಂ, ಗ್ರೀನ್ ವೈಟ್ ಬರ್ತದೆ. ಹಾಂ, ಎಲ್ಲೋ
ಹ್ಞೂ, ಅದು ಗ್ರೀನು ವೈಟು.
ಬ್ಲ್ಯಾಕ್ ಬರ್ತದೆ.
ಅದು ಚೆನ್ನಾಗಿರಲ್ಲ, ಆ ಟೇಸ್ಟ್ ಇರಲ್ಲ.
What is the fact Do you have any information on this, Deepak complaint against FIR in fact registered against Deepak Swami Raghavendra?
ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಈ ಥರ ಎಲ್ಲ ಇದಾಗಿದ್ರೆ ಒಂಥರ ಚೆನ್ನಾಗಿರ್ತದೆ Taste.
Okay.
Full ಬರ್ತದೆ ಅಂತ. ಆಮೇಲೆ
ನೀವೇನು ಮಾಡ್ತಾ ಇದ್ದೀರಾ sir?
Now, the Model Code of Conduct came into force on March 16.
ತಿನ್ನಿ ಅಪ್ಪ, ಏಯ್ ಆಯ್ಕೋ.
The ECI keeping a close watch on the conduct of all the politicians, irrespective of which party they belong to.
ಚೆನ್ನಾಯ್ತಾ?
And
ಚೆನ್ನಾಯ್ತಮ್ಮ?
Raghavendra in Chitradurga, the ECI has found that the son of B.S.
ತಿನ್ನು.
Yediyurappa, who is the former Chief Minister of Karnataka, has violated the Model Code of Conduct by making the statement saying that this election is about national and anti-national forces, and this in line with the ECI's order on
ಹಂಗೆ ಚೆನ್ನಾಗಿ sweet. ನೀ ತಿನ್ನಲ್ಲ?
ಯಾರು ಟಿವಿ ಹಾಕಿದ್ದು?
the Model Code of Conduct coming into place on March 16th is a clear violation, and that's why B.Y.
ಓಯ್, TV ಯಾಕೆ ಹಾಕ್ತೆ? By, ನಾ ಅಣ್ಣ ಕೊಡ್ತೀನಿ ಬಾ.
Raghavendra has confirmed. Let's also tell our viewers that B.Y. Raghavendra is the candidate from Yediyurappa.
ಆಯ್ಕೋ ಆಯ್ಕೋ.
He's also the sitting MP as well, but now he's facing an FIR over his recent remarks from Chitradurga, which has landed him in trouble for violating the Model Code of Conduct.
ಏ Bangari.
Right. All right, thank you so